ಬಂಡಿ ಭಟ್ರ ಖರೇನ ಅವ್ರನ್ನ ಹೊರಗೆ ಹಾಕ್ತಾರ ತಿಳ್ಕೊಂಡೆ.
ಹಾಕ್ತಾರ.
ಹಾಕ್ತಾರ.
ನಮ್ಮ ಮಾತು ಇರಂಗಿಲ್ಲ ಅವ್ರ.
ಮಾತು ಮೀರಂಗಿಲ್ಲ.
ಅವ್ರಿಗೆ ಮಾನ ಮರ್ಯಾದೆ ಎಲ್ಲ ಐತಿ.
ಹಾ ಹಾ ಹಾ.
ಅವ್ರಿಂದ ಮೂರು ಬಿಟ್ಟಾನ್ ಮರ್ಯಾದ.
ಬರಾಕತ್ತಾರ ನೋಡಲ್ಲ. ಆಗಲ್ಲ ಕೊಟ್ಟ ಕೊಟ್ಟ.
ಇದೇನಿದು ಕಣ್ಣಲ್ಲಿ ಕಿಡಿಕಾರುತ್ತ ಆವೇಶದ ರೋಷ ತಳ್ಕೊಂಡ ಹೆಂಗ್ ನಿಂತರಲ್ಲ, ಯಾಕನ್ನ ಏನಾಯ್ತು?
ಗೋವಿಂದ,
ಸರಿಪಾ, ಹೋಗು, ನಿಮ್ಮ ದೊಡ್ಡಪ್ಪನ ಪಾದಕ್ಕ ನಮಸ್ಕಾರ ಮಾಡು.
ಗೋವಿಂದ, ಯಾರು
ಅಣ್ಣ, ಇವ ಶಿಶುನಾಳದ ಇಮಾಮ್ ಸಾಹೇಬ್ರ ಮಗ ಶರೀಫ ಅಂತ.
ಶರೀಫ್ ಅಂದ್ರೆ ಇವನ.
ಹೌದಾ
ಈ ಊರು ಬಿಟ್ಟು ಹೊರಗೆ ಹಾಕ ಇವನ.
ಅಣ್ಣ? ಶರೀಫ ಬಹಳ ಸಂಸ್ಕಾರವಂತ, ಜ್ಞಾನವಂತ. ಇವನ್ ಇಟ್ಟುಕೊಂಡ್ರ ಶಿಶುನಾಳದ ಹೆಸರು ಶಾಶ್ವತ ಉಳಿತೈತಿ. ಮಹಾಜ್ಞಾನಿ ಇವನು. ಅದಕ್ಕಾಗಿ ಮಠದಾಗ ಇಟ್ಟುಕೊಂಡ ವಿದ್ಯಾ ಕಲ್ಸಕತ್ತೀನಿ.
ಏನು ಇವನ ಮಠದಾಗ ಇಟ್ಕೊಂಡು ಇದೇ ಕೆಲಸ ಆಗ್ತಿದ್ಯಾ? ನಮ್ಮ ಬ್ರಾಹ್ಮಣರ ಮಂದಿ ಎತ್ತಿಲ್ಲ ಹುಡುಗರು, ಅವ್ರಿಗೆ ಇದ್ದೆ ಬುದ್ಧಿ ಕೆಲಸ, ಇವನ್ಗೇನ್ ಕಟ್ತಿ ಪಾದದ ಜೊತೆ ಅವನು ಹೋಗ.
ಅಣ್ಣ, ನಮ್ಮ ನೂರಾಗಿರುವ ಬ್ರಾಹ್ಮಣರ ಮಕ್ಕಳನ್ನೆಲ್ಲ ಜ್ಞಾನ ದೃಷ್ಟಿಯಿಂದ ನೋಡಿದಾಗ ಅವೆಲ್ಲ ಹುಡುಗರು ಕೆಲಸಕ್ಕೆ ಬಾರದ ಲದ್ದಿಯಾಗಿ ಬಿಟ್ಟವು, ಪಾರಮಾರ್ಥ ಕ್ಷೇತ್ರಕ್ಕೆ ಬರುವುದಿಲ್ಲ. ಅದಕ್ಕಾಗಿ ಇವನು ಕಲಸಕತ್ತೀನಿ.
ಗೋವಿಂದ, ಆ ಹುಡುಗರು ಹಾಳಾಗಿ ಹೋಗ್ಲಕ್ಕು ಸತ್ತ ನಿನ್ನ ಮಗನದಲ್ಲ, ಅವಂಗ ವಿದ್ಯೆ ಬುದ್ಧಿ ಹೇಳು.
ನನ್ನ ಮಗ ಅಣ್ಣ, ಬಾಯ್, ನನ್ನ ಮಗ ಏನಾಕನಂದ್ರ
ಹೌದು, ಏನು ಗೋವಿಂದ, ನಿನ್ನ ಮಗ ಅರ್ಧ ಆಯುಷ್ಯ ಸತ್ತು ಕಣತ್ ಹೇಳ್ತಿಲ್ಲ, ಹೋಲಿ ಬಿಡು. ನಿನ್ನ ಮಗ ಯಾರಾದ್ರು ಸತ್ತು ಹೋದ್ರೆ ಏನಂತ? ಸತ್ತ ನನ್ನ ಮಗನಲ್ಲ, ನನ್ನ ಮಗ ಹೇಳ.
ಅಣ್ಣ, ನಿನ್ನ ಮಗ ಶುದ್ಧ ಹಿಟ್ಟಕಲ್ಲಾಗಿ ಬಿಟ್ಟ. ಉಳಿಯ ಪೆಟ್ಟಿನಿಂದ ಬಡದರ ಕಳ್ಳ ಉದುರಿ ಮಣ್ಣಾಗುತ್ತೆ ಹೊರತು ಅದರಲ್ಲಿ ಮೂರ್ತಿ ಆಗುವುದಿಲ್ಲ. ಧರ್ಮ ಕಲ್ಯಾಣಕ್ಕೆ ಬೇಕಾಗಿರುವ ಮಕ್ಕಳು ನಮ್ಮ ರಕ್ತಕ್ಕೆ ಹುಟ್ಟ್ಯಾನೋ ನಮ್ಮ ಜಾತಿಯಾಗ ಹುಟ್ಟ್ಯಾನಂತೆ ತಿಳಿಯೋದು ಜ್ಞಾನಿಗಳ ಲಕ್ಷಣ ಅಲ್ಲ. ಆ ಒಳಗ ಎಷ್ಟು ತಿಳ್ಕೊಂಡಾನನ್ನೋದು ತಿಳಿಯೋದು ಜ್ಞಾನಿಗಳ ಲಕ್ಷಣ.
ಜಾತಿ ಮತಕ್ಕೆ ಬೆಲೆ ಕೊಟ್ಟು ಮಾನವ ಧರ್ಮಕ್ಕೆ ಮೋಸ ಮಾಡಬಾರದು. ಅದಕ್ಕೆ ಹೇಳಿದ ಪರಮಾತ್ಮನು ಧರ್ಮೋ ಧರ್ಮ ರಕ್ಷಿಕ ಅಂತ. ನಾವು ಧರ್ಮ ರಕ್ಷಿಸಿದ್ರ ಆ ಧರ್ಮ ನಮ್ಮನ್ನು ಸದಾ ಯಾವತ್ತೂ ಕಾಯ್ತೈತಿ. ನಾವು ಧರ್ಮಕ್ಕೆ ತಲೆಬಾಗಬೇಕು ಹೊರತು ಜಾತಿ ಮತಕ್ಕಲ್ಲ.
ಬಂಡಿ ಬಿಟ್ರ ಹಂಗೆಲ್ಲ ಸುಮ್ ಸುಮ್ಮನೆ ನಾಟಕ ಮಾಡಾಕತ್ತೀರಿ ನೋಡ್ರಿ.
ನೋಡು ಗೋವಿಂದ, ಶೀನಪ್ಪಗೌಡ 8 ಲಕ್ಷ ಕೊಟ್ಟ ಮನೆ ಕಟ್ಸ್ಯಾನತ್ತ. ನನಗೆ ಆಮಂತ್ರ ಕೊಡದ ಅವಮಾನ ಮಾಡಿ ಹೋಗ್ಯಾನ. ಯಾರಿಂದ? ಈ ಸಾಯಿಬಿಂದ. ಮೊದಲು ಹೊರಗೆ ಹಾಕಿ ಅವನಂದ.
ಶೀನಪ್ಪಗವರು ರಕ್ಕಿದ್ದವರು ಮನಿ ಕಟ್ಟಿಸಿ ಮಜಾ ಮಾಡಾಕತ್ಯಾರ. ಅವ್ರ ಆಮಂತ್ರಣ ಕೊಟ್ಟು ನಮ್ಮನ್ನ ಊಟಕ್ಕೆ ಕರೀಲಿಲ್ಲ ಅಂತ ನಾವ್ಯಾಕೆ ಸಿಟ್ಟಾಗಬೇಕ? ಉಣ್ಣೋದಕ್ಕ ತಿನ್ನೋದಕ್ಕ ಆದಿಶಕ್ತಿ ನಮಗೇನು ಕಡಿಮೆ ಮಾಡ್ಯಾಳ? ಯಾಕೆ ಊಟಕ್ಕೆ ಕರೆದಿಲ್ಲ ಅಂತ ಕಾಗಿ ಹಂಗ ಬಳಗ ಕರ್ಕೊಂಡ ಹಾದಿಗೆ ನಿಂತು ಜಗಳ ಮಾಡಾಕತ್ತೈತಿ. ಬೇಡ, ಬಿಟ್ಟು ಬಿಡು. ಶರೀಫ ಬಹಳ ಸಂಸ್ಕಾರವಂತ.
ಸಂಸ್ಕಾರ ಸಂಸ್ಕಾರ.
ತಂದೆ, ಇಟ್ಟಕ್ಕೆಲ್ಲ ಕಾರಣ ಸೀನಪ್ಪಗೌಡ. ಇವತ್ತಿನಿಂದ ಸೀನಪ್ಪಗೌಡ ಮನೆತನ ನಿರ್ವಂಶ.
ಅನಿಬೇಡ ಶಬ್ದ ನಿನ್ನ ಬಾಯಿಂದ. ಹಾವಿನಂತ ದುಷ್ಟ ಪ್ರಾಣಿಗೆ ಹಾಲು ಉಣಿಸುವ ಮಾನವ ಜನ್ಮವಿದು. ಮಾನವ ಜನ್ಮ ಹುಟ್ಟಿ ಮನುಷ್ಯ ತಿನ್ನು ಅನ್ನದಾಗ ವಿಷ ಬೆರೆಸುವ ದುರ್ಬುದ್ಧಿ ನಿನ್ನಲ್ಲಿ ಯಾವಲ್ಲಿ ಹುಟ್ಟಬಾರದು. ಮೊದಲ ನಿಂದ ಕರಿಬಾಯಿ, ನಿಂದ ಮನ ನೊಂದ ಶಾಪ ಕೊಟ್ಟೆ ಅಂದ್ರ ಶೀನಪ್ಪನ ಅಂಶವೇ ನಿರ್ವಂಶವಾಕೈತಿ. ಹಾಗಾಗಬಾರ್ದು ಮಗ, ಹಾಗಾಗಬಾರ್ದು.
ತಂದೆ,
ಬಾಯಿ ತುಂಬ ಹರಿಸಿ ಬಿಡು, ಶೀನಪ್ಪನ ಅಂಶ ನಿರಂತರ ಭೂಮಿ ಮೇಲೆ ಬೆಳೆಯಲಿ ಅಂತ.
ಗುರುನಾಥ, ನೀನು ಮನುಷ್ಯನಲ್ಲಪ್ಪ, ನೀನು ಮನುಷ್ಯನಲ್ಲ. ಜಗದ ನೀಲನ್ನು ಕುಡಿದ ನೀಲಕಂಠ ತಂದೆ ನೀನು. ನಿನಗೆ ವಿಷ ಇರಲು ಬಂದವರಿಗೆ ಹಾಲು ಎರೆಯುವಂತ ಮನಸ್ಸು ತಂದೆ ನಿಂದು.
ಏ, ನಾವೊಂದ್ ಹೇಳತ್ತೆ, ತಾವೊಂದ್ ಹೇಳಕತ್ತಾರ. ನೀಲಕಂಠವೋ ಇಸಕಂಠವೋ.
ಬ್ಯಾಡ ನನ್ನಪ್ಪ, ನನಗೋಸ್ಕರ ನೀನಿ ಅವ್ರಿವ್ರ ಕೈ ಮುಗಿದು ಬ್ಯಾಡ ನನ್ನಪ್ಪ. ಯಾಕಂದ್ರ ಇವತ್ತ ಈ ಮಣಿ ಕುಂಬಿಗೆ ಬ್ರಾಹ್ಮಣರು ಬರೀ ಸಿಡಿಲು ಬಡಿದು ಬಿಟ್ಟಾಕಿವ ನನ್ನಪ್ಪ, ಬರೀ ಸಿಡಿಲು ಬಡಿದು ಬಿಟ್ಟಾಕಿ. ಬ್ಯಾಡ ತಂದೆ, ಬ್ಯಾಡ. ಈ ನನ್ನ ನಿನ್ನ ಸಂಬಂಧ ಇಲ್ಲಿಗೆ ಕಡಿಯಾಗಿ ಹೋಗಲಿ. ಹೌದು ನನ್ನಪ್ಪ, ಹೌದು. ಯಾಕಂದ್ರ ಅಲ್ಲಿ ಶಿಶುನಾಳದಾಗ ನನ್ನಿಂದ ನನ್ನವರಿಗೆ ಶಿಕ್ಷೆ, ಅಲ್ಲಿ ನನ್ನ ಮಾತಾ ಪಿತರಿಗೆ ನನ್ನ ಸಮಾಜದವರು ನಿನ್ನ ಮಗ ನಮಾಜ್ ಬರ್ದಿಲ್ಲ ಅಂತ ಹೇಳಿ ಅಲ್ಲಿ ನನ್ನ ನೈವೇದ್ಯ ತೆಗೆದುಕೊಳ್ಳುವಾರಂತ. ತಂದೆ ಬ್ಯಾಡ ತಂದೆ, ಇಲ್ಲಿ ನಿನ್ನವರಿಂದ ನಿನಗೆ ಶಿಕ್ಷೆ ಬೇಡ ನನ್ನಪ್ಪ. ಈ ಜನ್ಮದಾಗ ನನ್ನ ನಿನ್ನ ಸಂಬಂಧ ಇವತ್ತ ಕೊನೆಯಾಗಿರ್ಲಿ. ಗುರುನಾಥ, ಆ ಭಗವಂತ ಇನ್ನೊಂದು ಜನ್ಮ ಅಂತ ಈ ಸೆರಪಿಗೆ ಇಟ್ಟಿದೆ ಆದ್ರ ಏನ್ ನಿನ್ನ ಋಣ ಆಯ್ತಲ್ಲ ತಂದೆ. ಇನ್ನೊಂದು ಜನ್ಮ ಅಂತ ಹುಟ್ಟಿ ಬಂದ್ರ ಬ್ರಾಹ್ಮಣರ ಮನೆಯೊಳಗೆ ಹುಟ್ಟಿ ಬಂದ ಈ ನಿನ್ನ ಋಣ ಖಂಡಿತ ತೀರಿಸ್ತೇನೆ ನನ್ನಪ್ಪ. ಈ ಜನ್ಮದಾಗ ನನ್ನ ಶಿಶುನಾಳ ಗ್ರಾಮಕ್ಕ ಕಳಿಸ್ಬಿಡು ನನ್ನಪ್ಪ, ಕಳಿಸ್ಬಿಡು.
ಶರೀಫ, ನೀ ನನ್ನನ್ನು ಬಿಟ್ಟು ಹೋಗ್ತೀಯ?
ಹೌದು ತಂದೆ,
ಮಗ, ನೀ ನಂದರ ಜೀವ, ನಾನಂಬುದೇ ಈ ದೇಹ. ಜೀವ ಅಂಬುದು ದೇಹ ಬಿಟ್ಟ ದೂರಾದರೆ ದೇಹ ಅಂಬುದು ಮಣ್ಣಿನ ಗೊಂಬೆ ಆಕಾರದ ರೂಪವಿದು. ನಾನು ಮರ ಬಿದ್ದು ಹೋದರೂ ನೀ ಅನ್ನು ಫಲ ಎಲ್ಲರ ಬಾಯಗ ಬೆಲ್ಲಾಗಿ ಇರಬೇಕಂತ ಬಯಸಿದವನು ನಾನು. ಏನಂದಿ ನೀನು? ಮುಂದಿನ ಜನ್ಮದಲ್ಲಿ ಬ್ರಾಹ್ಮಣರ ಮನೆಯಲ್ಲಿ ಹುಟ್ಟಿ ಬ್ರಹ್ಮಜ್ಞಾನ ಪಡೆದು ಈ ಋಣ ತೀರಿಸ್ತೀಯ. ಮಗ,
ಹೌದು ನನ್ನಪ್ಪ.
ಮುಂದಿನ ಜನ್ಮ ತರ ಕಾಯುವ ಅವಶ್ಯಕತೆ ನೀನೆಲ್ಲೋ. ಬ್ರಹ್ಮಜ್ಞಾನ ಪಡೆದ ಮಹಾಜ್ಞಾನಿ ನೀನು. ಬ್ರಾಹ್ಮಣರ ಮನೆಯಲ್ಲಿ ಹುಟ್ಟುವ ಅವಶ್ಯಕತೆ ನೀನಿಲ್ಲೋ, ಅವಶ್ಯಕತೆ ಇಲ್ಲ ಮಗ. ನೀ ಹೂ ಅಂದ್ರ, ನೀನ ಹೂ ಅಂದರ ನಿನಗ ಇದ ಜನ್ಮದಲ್ಲಿ ಜನಿವಾರ ಹಾಕಿ ಬ್ರಹ್ಮಜ್ಞಾನದ ಹಾದಿ ನಾ ಹೇಳಿಕೊಡ್ತೀನಲ್ಲೋ ನಿನಗ.
ಅಂದ್ರೆ ಏನು ತಂದೆ, ನೀ ನನಗೆ ಈ ಜನ್ಮದಾಗ ಜನಿವಾರ ತೋರಿಸ್ಬಿಯ ತಂದೆ? ನೀ ನನಗೆ ಜನಿವಾರ ಹಾಕ್ತೀನಂದ್ರ ನಾವಲ್ಲೇನಂತೀನಿ ತಂದೆ. ನೀ ಜನಿವಾರ ಹಾಕಕ್ ಸಿದ್ಧ ಆದೆ ಅಂದ್ರ ಜನಿವಾರ ತೊಡಕ್ ನಾನು ಸಿದ್ಧ ಇದ್ದೀನಿ ತಂದೆ.
ಮತ್ತೆ ಕತೆಡ ತಗೋರು ಮಗ.
Hello hello
ಹಾಗ್ಲಿ ತಂದೆ.
hello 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 hello.
ಹಾಕಿದ ಜನಿವಾರವ ಸದ್ಗುರುನಾಥ, ಹಾಕಿದ ಜನಿವಾರವ, ಹಾಕಿದ ಜನಿವಾರವ ಸದ್ಗುರುನಾಥ, ಹಾಕಿದ ಜನಿವಾರವ. ಹಾಕಿದ ಜನಿವಾರ ನುಗ್ಗಿದ, ಹಾಕಿದ ಜನಿವಾರ ನುಗ್ಗಿದ ಭವಸಾಗರ, ಹಾಕಿದ ಜನಿವಾರವ ಸದ್ಗುರುನಾಥ, ಹಾಕಿದ ಜನಿವಾರವ. ಹಾಕಿದ ಜನಿವಾರವ ಸದ್ಗುರುನಾಥ, ಹಾಕಿದ ಜನಿವಾರವ, ಹಾಕಿದ ಜನಿವಾರವ ಸದ್ಗುರುನಾಥ, ಹಾಕಿದ ಜನಿವಾರವ, ಹಾಕಿದ ಜನಿವಾರ ನುಗ್ಗಿದ ಸದ್ಗುರುನಾಥ, ಹಾಕಿದ ಜನಿವಾರ ನುಗ್ಗಿದ ಸದ್ಗುರುನಾಥ, ಹಾಕಿದ ಜನಿವಾರ ನುಗ್ಗಿ ಸದ್ಗುರುನಾಥ, ಹಾಕಿದ ಜನಿವಾರ ನುಗ್ಗಿ ಸದ್ಗುರುನಾಥ, ಹಾಕಿದ ಜನಿವಾರವ ಸದ್ಗುರುನಾಥ, ಹಾಕಿದ ಜನಿವಾರವ, ಹಾಕಿದ ಜನಿವಾರವ ಸದ್ಗುರುನಾಥ, ಹಾಕಿದ ಜನಿವಾರವ.
ಎಲ್ಲ ಮುಗಿಸಬೇಕು ಎಲ್ಲ. ಗೋವಿಂದ, ಅನ್ನ ಬೇಕಂದ್ರ
ಎಲ್ಲ
ಇಲ್ಲೇ
ಜನ ಹಾಕಿ ಕೂತ್ರಿ.
ಅದ ಹೇಳಕತ್ತೀನವ.
ಏನ್ ಹೇಳತ್ತೀರಿ?
ಅಣ್ಣ, ಶರೀಫ್ನಿಂದ ಮನಿ ಮರ್ಯಾದೆ, ಊರ್ ಮರ್ಯಾದೆ ಹಾಳಕೈತಂತ ಈ ಮುಲ್ಲಾ ಕರ್ಕೊಂಡ ಶರೀಫ್ಗೆ ಅವಮಾನ ಮಾಡಿ ಸ್ಥಳದಲ್ಲೇ ಇರ್ತನಂತ ತಿಳ್ಕೊಂಡೀಯ. ಜಗತಿ ಶಿವಮಯ ಅಂದ ಬದುಕವರಿಗೆ ಇಲ್ಲಿದ್ದರೇನು ಎಲ್ಲಿದ್ದರೇನು, ಪ್ರಪಂಚ ವಿಶಾಲವಾಗಿದೆ. ಮಗ ಶರೀಫ, ನಡಿ ಹೋಗೋಣ.
ತಂದೆ ಬನ್ನಿ ತಂದೆ.
ನಮ್ಮಿಂದ ತೊಂದರೆ ಆಗೋದಾದ್ರೆ ಈ ಊರಾಗ ಯಾಕಿರ್ಬೇಕು?
ಗೋವಿಂದ, ಹೋಗ್ಬೇಡ, ಯಾಕಂದ್ರ ನಿನ್ನ ಅಣ್ಣ ಹೇಳಕತ್ತಾನ, ನಿನ್ನ ಅಣ್ಣಗೆ ಕಿಮ್ಮತ್ ಕೊಟ್ಟ ಈ ಮನ್ಯಾಗಿರ ಅವನ್ ಹೊರಗಾಕ.
ಶರೀಫನ ನನ್ನ ಹುಷರು, ಶರೀಫನಿಲ್ಲದ ಈ ಜೀವ ಬದುಕಲಾರದು. ಯಾಕಂದ್ರ ಶಿಶುನಾಳದ ಶರೀಫ ಕಳಸ ಗ್ರಾಮದ ಹೆಸರು ಸುವರ್ಣ ಅಕ್ಷರದಲ್ಲಿ ಬರೆದಿಡುವಂತ ಮಹಾನುಭಾವನು. ಅಂತ ಮಹಾಜ್ಞಾನಿನ ಬಿಟ್ಟು ನಾನು ಬದುಕಬೇಕ? ಗೋವಿಂದ ಎಂಬ ಹೆಸರು ಶರೀಫನ ಹುಸಿರೊಳಗೆ ಬೆರೆತು ಬಿಟ್ಟೈತಿ. ಸೂರ್ಯ ಚಂದ್ರಾದಿ ಇರುವರೆಗೆ ನನ್ನ ಹೆಸರ ಅಚ್ಚಾರಿಯದೆ ಉಳಿಸುವ ಅವನು. ಅದಕ್ಕೋಸ್ಕರ ಶರೀಫಗೋಸ್ಕರ ನಾನು ಹೋಗಿಬಿಡುತ್ತೆ.
ಗೋವಿಂದ ನಿಲ್ಲ, ಒಂದು ಕಾಲ ವರ್ಷದ ಒಳಗೈತಿ, ಒಂದು ಕಾಲ ಹೊರಗೈತಿ. ಒಳಗಿದ್ದ ಕಾಲ ಹೆಂಡ್ರ ಮಕ್ಕಳ ಬಂಧು ಬಳಗ ದೈವ ಇದ್ದಂಗ, ಹೊರಗಿನ ಕಾಲ ಆ ಪರಜೈತಿ ಇದ್ದಂಗ. ಆ ಕಾಲ ಒಳಗ ತಗೊಂಡು ಬಾ, ಸರಿ ಬೇಕಾದ್ರ ಅವನು ಅವಾಗ.
ಬಂಡಿ ಭಟ್ರ ಎಲ್ಲಿ ಹೋಗ್ತಾರ್ರಿ? ಆ ಹೊರಗ ಎಡಗಾಲ ಇಟ್ಟಾನ್ರಿ, ಪರ ಜೊತೆ ಒಂದಾನ.
ಹಾ, ಪರಜೈತಿ ಅಂತ ಹೇಳಕ.
ಬಲಗಾಲ ಹೊರಸಲ ಒಳಗೈತಿ.
ಹಾ,
ಬಂದ ಬಳಗ ಅಣ್ಣ ತಮ್ಮ ಹೆಂಡ್ರ ಮಕ್ಕಳ ಅಂತೇಳಿ ಬರ್ತಾರ್ರಿ. ಅವ್ರೆಲ್ಲಿ ಹೋಗ್ತಾರ? ಅವ್ರ ಜೋಡಿ ಬರ್ತಾರ್ರಿ.
ತಮ್ಮದಾನ ಬರ್ತಾನ ಬರ್ತಾನ, ನನ್ನ ಮಾತಿ ಕಿಮ್ಮತ್ತು ಕೊಡ್ತಾನ.
ಬಂದ್ರ ನೋಡ್ರಿ
ಹೊರಸಲದ ಒಳಗಿರ ಕಾಲಿನ ಅವ್ರು ಏನದಲ್ಲ, ಎಲ್ಲ ಇಲ್ಲೇ ಇರೋವರ ಹೊರತು ನನ್ನ ಜೋಡಿ ಯಾರು ಬರವರಲ್ಲ. ಹೊರಸಲದ ಹೊರಗಿರುವ ಶರೀಫ್ ಒಬ್ಬನ ನನ್ನ ಸಂಗಡ ಬರವು, ನನ್ನ ಹೆಸರು ತರವನು. ಶರೀಫನಿಗೋಸ್ಕರ ನನ್ನ ಸಮಸ್ತ ದೈವವನ್ನ ನಾನು ಬಿಟ್ಟು ಬಿಡುತ್ತೇನೆ. ಯಾರು ಬೇಡ ನನಗ, ಶರೀಫ್ ಒಬ್ಬನ ಬೇಕು. ನಡೀತದೆ.
ಗೋವಿಂದ ನಿಲ್ಲು, ಹಿರಿಯರ ಆಸ್ತಿ ಐತಿ, ಗಳಿಸಿಟ್ಟದ ಆಸ್ತಿ ಐತಿ, ಅದನ್ನ ಭಾಗ ಮಾಡಿ ತಗೊಂಡ್ಬರ್ತಾನ ನಿಲ್.
ಗೋವಿಂದ ಗುರುಗಳ, ನಿಮ್ಮ ಅಣ್ಣ ತಮ್ಮ ಇದನ್ ತರಕ್ ಹೋಗ್ಯಾನ್ರಿ. ಆಸ್ತಿ ಆಸ್ತಿ ಪತ್ರ ಕೊಡ್ತಾರತ್ರ ತಗೊಂಡ್ ಹೋಗ್ತಾರ ಗಪ್ರಿ. ಎದಕ್ ಅವಸರ ಮಾಡಕತ್ತೀರಿ? ಮತ್ತ ಆಸ್ತಿ ಐತೈತಿ ಹೊಳೆ ಬರ್ಬಾರ್ದು ನೋಡ್ ನೀವು. ಎಲ್ಲ ಒಮ್ಮೆ ತಗೊಂಡ್ ಹೋಗಕ್ರಿ.
ಇಬ್ಬರಿಗೆ ಸರಿಯಾಗಿ ಭಾಗ ಮಾಡೈತಿ, ಸೂಜಿ ಮುರಿದು ಮಾಡೈತಿ.
ಸೂಜಿ ಮುರ್ದಾರಿ,
ಹಾ, ಸೂಜಿ ಮುರಿದು ಭಾಗ ಮಾಡೇನಿ.
ಬಾಟಿ ಯಾರು ಇಟ್ಕೊಂಡ್ರ ತುದಿ ಯಾರು ಕೊಟ್ರಿ?
ತುದಿ ನನ್ನ ತಮ್ಮ ಕೊಟ್ಟನಿ, ಬಡ್ಡಿ ನಾ ಇಟ್ಕೊಂಡನಿ.
ಬಾಟಿ ಇಟ್ಕೊಂಡ್ ಏನ್ ಮಾಡ್ಯಾರ ನೀವು?
ತುದಿ ಎದಕ್ಕೂ ಬರಂಗಿಲ್ಲ ಅದ. ಬಡ್ಡಿ ಕಲ್ಲಿಗೆ ಹೆಚ್ಚಿ ಮಸದ್ರ ಹೊಲ್ಯಾಕ ಬರ್ತೈತಿ.
ಭಾರಿ ತಲಿ ಯಾಕೆ ಹೊಟ್ಟೆ ಕೊಟ್ರ ಮತ್ ನಿಮ್ದು ತುಪ್ಪ ತಿಂದು ತಲೆ ಅಂದ್ರ ಹಿಂಗ ನೋಡ್ರಿ.
ಹೌದು,
ಮತ್ತ ಬಡ್ಡಿ ಅದನ್ನ ಸೂಪಂಗೆ ಮಸದ ಮತ್ತ ಹೊಲ್ಯಾರನ್ರಿ.
ಕಲ್ಲಿಗೆ ಮೆಸರು ತೂಪಾಯಿ ಮಾಡಿ ಹೊಲಿದು.
ನಿಮಗ ಆಸ್ತಿ ಅಟ್ ಹೆಚ್ಚ ಕೊಟ್ಟಾರ ತಡ್ರಿಪ್ಪ.
ಮನಿ ಹಿರ್ತಾನ ಮಾಡಾಕ ಬಂದದಿ ಅವತ್ತು, ಹೆಂಗ ಬಿಟ್ಟು ಹಾದಿ ಇದನ್ನ ತಿಂದು ಕೂಡ ಹೆಂಗ ಕರಗಬೇಕ?
ನಿಮಗಟ್ಟ ಆಸ್ತಿ ಹೆಚ್ಚ ಕೊಟ್ಟಾರತ್ರ ಗುರುಗಳ, ಅವ್ರ ಕಡಿಮೆ ತಗೊಂಡಾರತ್ತ.
ಇದು ನಂದ
ಹಾ, ನಿಮ್ಮ ಆಸ್ತಿ ನೀವು ತಗೊಂಡ್ ಹೋಗ್ರಿ.
ಯವ್ವ, ಇದು ನಂದ ಆಗಿತ್ತಂದ್ರೆ ಇವತ್ತು ನಾ ಶರೀಫ್ರ ಸಂಗಡ ಮನೆ ಬಿಟ್ಟು ಹೊಂಟಿನಲ್ಲ, ನಮ್ಮವರ ಹೊಂಟಾರ ನಾ ಯಾಕೆ ಇಲ್ಲಿ ಇರ್ಲಂತ ಎದ್ದು ಬಂದಿತ್ತಂದ್ರ ಬಾ ಅಂತ ಕೈ ಹಿಡಿದು ಕರ್ಕೊಂಡ ಹೊಕ್ಕಿದ್ದೀನಿ. ನೀವಾಗೆ ಉಗುದ ಬಳಕಿದ ನನ್ನ ಹತ್ತಿರ ಬತ್ತಂದ್ರ ನಮ್ದಂತೆ ಹೆಂಗ ಹೊತ್ತುಕೊಂಡು ಹೋಗ್ಲ ಇದನ್ನ?
ಒಬ್ರು ಸತ್ತಂಗ ಮಾಡೋದು, ಒಬ್ರು ರತ್ತಂಗ ಮಾಡೋದು, ಮನಗಂಡ ಐತಿ ನಿಮ್ಮದು.
ತಂಗಿ, ಬರುವುದು ಬೆತ್ತಲೆ ಹೋಗುದು ಬೆತ್ತಲೆ, ನಡು ಸಂಸಾರ ಎಂಬ ಕತ್ತಲೆ ಬಿದ್ದನು ಸಾಗರ ಬಿದ್ದ ಹಿಡಿದುಕೊಳ್ಳವು ನಾನಲ್ಲ. ಇದು ನಿರ್ಚಲ ಬಂಗಾರ, ಸಜೀವಿ ಬಂಗಾರ ಇಲ್ಲೈತಿ ನೋಡು. ಈ ಬಂಗಾರ ಬೇಕು ನನಗ. ಹಿರಿಯರ ಗಳಿಸಿದ ಆಸ್ತಿ ಎಂಬ ಸಂಪತ್ತ ಇದು ಶಾಶ್ವತ ಇರುದಲ್ಲ. ಇದು ನಮ್ದ ಅಂತ ಬಡ್ಕೋದು, ಇದು ಸುಳ್ಳಿನ ಸಂಸಾರದ ಸುಖ ಇದು. ಈ ಭೂಮಿ, ಈ ಮನಿ, ಈ ಗುಡಿ, ಈ ದನ ಕಣ ಆಸ್ತಿಗಳ ನಮ್ಮ ಅಂತ ತಿಳ್ಕೊಂಡೇನ ತಂಗಿ?
ಮತ್ ನಮ್ಮವ್ರಲ್ಲೇ
ನಮಕ್ಕಿಂತ ಹಿಂದ ಎಷ್ಟೋ ಮಂದಿ ಹುಟ್ಟಿ ಎಷ್ಟೋ ಮಂದಿ ಸತ್ತು ಹೋಗ್ಯಾರ. ಮೊದಲ ಹುಟ್ಟಿ ಮೊದಲ ಸತ್ತವ್ರೆಲ್ಲ ನಮ್ದ ಅಂತ ಒಂದು ಮುಟ್ಟು ಮುಟ್ಟಿಗೆ ಮಣ್ಣು ಇಲ್ಲಿದ ತಗೊಂಡು ಹೋಗಿದ್ರಂದ ಇಂದಿರಾಕಿ ಇಲ್ಲಿ ನಮಗೆ ಜಾಗ ಇರ್ತಿದ್ದಿಲ್ಲ. ತಿಳ್ಕೋ ಇದನ್ನ, ಇಲ್ಲಿ ನಾವಿರಾಕ ಜಾಗನ ಇರ್ತಿದ್ದಿಲ್ಲ. ಹರಿಯುವ ನೀರು ಇಲ್ಲ, ತೀರ್ಥವಲ್ಲ, ಗಿಡದಾಗ ಬಿಟ್ಟ ಎಲೆಯಲ್ಲ, ಪತ್ರಿಯಲ್ಲ. ಭೂಮಿ ಮೇಲೆ ಹುಟ್ಟಿದವರೆಲ್ಲ ತಂದೆ ತಾಯಿ ಅಣ್ಣ ತಮ್ಮರಿಗೆ ನಿಜವಾದ ಮೋಕ್ಷ ಕೊಟ್ಟಿದ್ರ ಮನುಷ್ಯ ಇರುವ ಜಾಗದ, ದೇವರಿರುವ ಜಾಗದಾಗ ಮನುಷ್ಯ ಇರ್ತಿತ್ತ.
ಏನಾರ ಕೇಳಾನ್ರಿ, ಏನಾರ ಕೇಳ್ತಾರ.
ತಿಳ್ಕೋ, ದೇವರಿರುವ ಸ್ಥಾನವೇ ಬೇರೆ, ಮನುಷ್ಯ ಇರುವ ಜಾಗವೇ ಬೇರೆ. ಅವ ಆಡಿಸಿದಂತೆ ಆಡುವ ಸೂತ್ರದ ಗೊಂಬಿಗಳು ನಾವೆಲ್ಲ. ಸುಳ್ಳಿನ ಸಂಸಾರದ ಎಲ್ಲ ಇದು ನಮ್ದ ಅಂತ ತಿಳ್ಕೋದು, ಇದು ನಿಜವಾದ ವಸ್ತು ಅಲ್ಲ. ತಿಳ್ಕೊಂಡಿರ್ಬೇಕ, ನಂಬಿರಬೇಕ, ಅದನ್ನ ನಾವು ಮುಟ್ಟಿರಬಾರ್ದ. ಜೀವನ ಹೆಂಗ ಮಾಡಿರ್ಬೇಕನ? ಕುಂಬಾರ ಹುಳ ಕೆಸರಲ್ಲೇ ಹುಟ್ಟಿ ಮನೆ ಕಟ್ಟಿ ಜೀವನ ಮಾಡಿದ್ರು ಕೂಡ ಹೇಸಿಗೆ ಎಂಬ ಹೊಲಸು ತನ್ನ ಮೈಗೆ ಅದು ಅಂಟಿಕೊಂಡಿಸುವುದಿಲ್ಲ. ನೋಡಾಕ ಶುಭ್ರಾಗಿ ಕಂಡಿರ್ತೈತೆ. ಹಂಗೆ ಸಂಸಾರದೊಳಗೆ ಇರ್ಬೇಕು, ಇಲ್ಲದ ಹಂಗೆ ಜೀವನ ಇರ್ಬೇಕು.
ಆದ ಜೀವನ
ಕಾಕ, ಇದ್ರಂಗ ಹೆಂಗ್ ಜೀವನ ಮಾಡುದು?
ಅದರ ಸುಖ ನೀನು ತುಳುತಿ ತಿಂದೇ ಇಲ್ಲ, ಉಂಡೇ ಇಲ್ಲ. ಬರೀ ನೀನು ಮಾಯ ಪ್ರಪಂಚಕ್ಕೆ ಮರಳಾಗಿ ಬಿಟ್ಟದಿ. ಅದಕ್ಕೋಸ್ಕರ ಅಣ್ಣ, ಇದು ಯಾವುದು ನನಗೆ ಬೇಡ. ಹಿರಿಯರು ಗಳಿಸಿದ ಆಸ್ತಿ ಎಂಬ ಈ ಯಾವುದು ನನಗೆ ಬೇಡ.
ಗೋವಿಂದ, ಇದ ಹಿರಿಯರು ಗಳಿಸಿದ ಆಸ್ತಿ ತಿನ್ನೋದ ನಿನಗ ಬಾಯನ ಹೋಗೇನ ಬಟ್.